Shivamogga ನಗರದಲ್ಲಿರುವ ನಾಲ್ಕು ತುಂಗಾ ಸೇತುವೆಗಳಿಗೆ ಫೆನ್ಸ್ ಹಾಕಲಾಗುವುದು ಅಂತ ಶಾಸಕ Channabasappa ಹೇಳಿದ್ದಾರೆ. shivamogga ದಲ್ಲಿ ಪತ್ರಕರ್ತರ ಜೊತೆ ಮಾತನಾಡಿದ ಅವರು, ನಾಲ್ಕು ಸೇತುವೆಗಳಿಗೆ ಬೇಲಿ ಹಾಕಲಾಗುವುದು, ಒಂದು ಸೇತುವೆ ಅಭಿವೃದ್ಧಿ ನಡೆಸಬೇಕು ಅನ್ನೋ ಚಿಂತನೆ ಇದೆ, ನಂತರ ಏನ್ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಲಾಗುವುದು.
ನಿನ್ನೆ ನಾವು
ಸದ್ಯ ಒಂದು ಸೇತುವೆಗೆ ಬೇಲಿ ಹಾಕಲಾಗಿದೆ ಅಂತ Channabasappa ಅವರು ಹೇಳಿದರು.
ಹತ್ರ ಹೋಗಿದ್ವಿ ನೆನ್ನೆ ಅಂದರೆ ಮೊನ್ನೆ ಪಾಲಿಕೆ ಅಧಿಕಾರಿ ಜೊತೆ ನಾವು ಒಟ್ಟಿಗೆ ಕಾರ್ಯಕ್ರಮ ಅಲ್ಲಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದಷ್ಟು ಕ್ಲೀನಿಂಗು ಮತ್ತು ನೋಡಬೇಕು ಅಂತೇಳಿ ಅಲ್ಲಿ ಕಾರ್ಯ ಮಾಡ್ತಾರೆ, ಎಡೆ ಇಡ್ತಾರೆ. ಎಡೆ ಅದು ಎಷ್ಟು ಇಡಬೇಕು ಇಟ್ಟು ಅದನ್ನು ಇಲ್ಲ ಅದನ್ನು ತೊಗೊಂಡೋಗಿ ಮತ್ತೆ ಕ್ಲೀನ್ ಮಾಡಿ ಒಂದು ಕಡೆ ಇದಕ್ಕೆ ಹಾಕಬೇಕು. ಅಲ್ಲೇ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ರು. ಅದನ್ನು ನೋಡಿದಾಗ ನಮಗೆ ಅಂತಾರೆ. ಹಾಗಾಗಿ ಅದೆಲ್ಲ ನೀವು ಹೇಳಿದ ಪಾಯಿಂಟ್ ಒಳಗಡೆ ಅಲ್ಲೂ ಅದು ಅಡ್ಕಾಗಿದೆ. ಅದಕ್ಕೆ ಸ ಬ ಸರಿಯಾದಂಥ ಒಂದು ವ್ಯವಸ್ಥೆಗಳನ್ನು, ಒಂದು ಯೋಚನೆಗಳನ್ನು ಸೊರಕೆ ಕಡೆ ಬನ್ನಿ ಮಾಡಬೇಕು ಅಂತ ನಿಶ್ಚಯ ಆಗಿದೆ, ಅದನ್ನು ಮಾಡ್ತೀವಿ. ಹೌದು, ಇಲ್ಲ ಆ ಥರ ಜಾಗಗಳು ಹೇಳಿದ್ದಲ್ಲ ಗಂಗೆ, ಯಾಕೆ ಗಂಗೆ ನಾನು ಅದಕ್ಕೆ ಹೇಳಿದ್ದು. ಎಷ್ಟು ಪುಣ್ಯ ಅಂತ ಹೇಳಿದ್ರೆ ಹಣ ಅಂತ ಹೇಳಿಬಿಟ್ರೆ ಪುಣ್ಯ ಬರುತ್ತೆ ನಮಗೆ ಅಂತ ಆ ಸ್ಥಿತಿ ಇತ್ತದು.
ಅಲ್ಲಿಗೆ ಹೋಗುತ್ತೆ, ಸೀದಾ ಅಲ್ಲಿಗೆ ಹೋಗುತ್ತೆ.
ಅಲ್ಲಿಗೆ ಹೋಗ್ಬಿಡುತ್ತೆ, ಸ್ವರ್ಗಕ್ಕೆ ಹೋಗ್ಬಿಡುತ್ತೆ ಅಂತ. ಸೊ ಅದೆಲ್ಲದರೂ ಕೂಡ ಬದಲಾವಣೆ ಮಾಡಿ ಜನಕ್ಕೆ ಜಾಗೃತಿ ಮೂಡಿಸೋ ಕೆಲಸ, ಅಲ್ಲಲ್ಲೇ ಕೆಲವು ಕಡೆ ಭಾಗಗಳಲ್ಲಿ ಬೋರ್ಡ್ಗಳನ್ನು ಹಾಕೋ ಕೆಲಸ ಈ ಹಿಂದೂ ಮಾಡಿತ್ತು. ಅವಾಗ ವಿಶೇಷವಾಗಿ ಮೈನಾಸು ನೆನಪಾಗ್ತಾರೆ ನನಗೆ ಇವತ್ತು. ನಿರ್ಮಲಾ ತುಂಗಾ ಅಭಿಯಾನ ಅವತ್ತು ನಾವು ಮಾಡಿದಾಗ ಇಪ್ಪತ್ತೈದು ಮೂವತ್ತು ವರ್ಷದ ಇಪ್ಪತ್ತೈದು ವರ್ಷದ ಕೆಳಗಡೆ ಮಾಡಿದಾಗ ವೈದ್ಯರಿಗೆ ನೆನಪಿದೆ ಅಂತ ಅಂದ್ಕೊಳ್ತೀವಿ. ಅವತ್ತು ಎಲ್ಲ ನದಿ ತೀರಗಳಲ್ಲಿ ವಾಸವಿ ಯುವಜನ ಸಂಘದಿಂದ ಜಾಗೃತಿ ಮೂಡಿಸುವಂಥ ಬೋರ್ಡ್ಗಳನ್ನು ಅವ್ರು ಹಾಕಿದ್ರು. ಇವತ್ತು ಆ ಬೋರ್ಡ್ಗಳು ಇಲ್ಲ, ಕಾಣ್ ಕಾಣ್ತಾ ಇಲ್ಲ. ಸೊ ಅದಕ್ಕೆ ಆ ದಿಕ್ಕಿಗೆ ಮತ್ತೊಂದು ಸರಿ ಹೆಜ್ಜೆಯನ್ನು ನಾವು ಇಡುತ್ತೇವೆ.
ಸರ್, ಫೆನ್ಸಿಂಗ್ ಹಾಕಿದ್ರಿ ಬ್ರಿಡ್ಜಿಗೆ ಕಸ ಹಾಕ್ಬಾರ್ದು ಅಂತ, ಅದೊಂದು ಬ್ರಿಡ್ಜಿಗೆ ಮಾತ್ರ ಸೀಮಿತ ಆಗಿದೆ.
ನಾಲ್ಕು ಬ್ರಿಡ್ಜ್ಗಳಿಗೆ ಹಾಕತ್ತೆ, ಅದು ಸಾಂಕೇತಿಕವಾಗಿ ಮಾಡಿದ್ದು, ಅದು ಪ್ರಾರಂಭ ಮಾಡಿದೆ. ಇನ್ನು ಮೂರು ಬ್ರಿಡ್ಜ್ಗಳಿಗೂ ಕೂಡ ಹಾಕತ್ತೆ. ಅಲ್ಲಿರೋ ಎರಡು ಬ್ರಿಡ್ಜಿಗೆ ಹಾಕತ್ತೆ, ಮಧ್ಯದ ಒಂದು ಬ್ರಿಡ್ಜು ಅದರದ್ದೊಂದು ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ ಬಗ್ಗೆ ಯೋಚನೆ ನಡೀತಾ ಇದೆ, ಅದನ್ನು ಮುಗಿಸ್ಕೊಂಡು ಅದಕ್ಕೆ ಅದಕ್ಕೆ ಪೂರಕವಾದಂಥ ಸಂಗತಿ ಅಲ್ಲೇ ಜೋಡಿಸ್ಕೊಂಡು ಮಾಡುತ್ತೆ. ನಿನ್ನೆ ನಾವು ಮಂಟಪದ ಹತ್ರ ಹೋಗಿದ್ವಿ. ನಿನ್ನೆ ಅಂದರೆ ಮೊನ್ನೆ ಪಾಲಿಕೆ ಅಧಿಕಾರಿ ಜೊತೆ ನಾವು ಒಟ್ಟಿಗೆ ಕಾರ್ಯಕ್ರಮ ಅಲ್ಲಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದಷ್ಟು ಕ್ಲೀನಿಂಗು ಮತ್ತು ನೋಡಬೇಕು ಅಂತ.